Abhishek Bachchan ಮತ್ತು aishwarya rai ನಡುವಿನ ಸಂಬಂಧದಲ್ಲಿ ಬಿರುಕು ಮೂಡಿದೆ ಎಂಬ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. aishwarya rai ಮನೆ ಬಿಟ್ಟು ಹೊರಬಂದಿದ್ದಾರೆ, ಮಗಳೊಟ್ಟಿಗೆ ಮನೆಯಿಂದ ಹೊರಬಂದು ತಮ್ಮ ತಾಯಿಯ ಜೊತೆ ವಾಸವಾಗಿದ್ದಾರೆ ಎಂದು ಹೇಳಲಾಗ್ತಿದೆ. aishwarya rai ಮತ್ತು abhishek bachan ದಂಪತಿಗಳ ನಡುವೆ ಮನಸ್ತಾಪವಿದೆ ಎಂಬ ಮಾತುಗಳು ಕೂಡ ಕೇಳಿಬರ್ತಿದೆ. ಈ ಎಲ್ಲ ಸುದ್ದಿಗಳ ನಡುವೆ ಬಚ್ಚನ್ ಕುಟುಂಬ ಮೌನ ವಹಿಸಿದೆ ನೋಡಿ. ಅಭಿಷೇಕ್ ಮತ್ತು ಐಶ್ವರ್ಯ ತಮ್ಮ ದಾಂಪತ್ಯಕ್ಕೆ ಅಂತ್ಯ ಹಾಡಲಿದ್ದಾರೆ ಎಂಬ ಸುದ್ದಿಗಳು ಸಹ ವೈರಲ್ ಆಗ್ತಿವೆ. ಕಳೆದ ಮೂರು ತಿಂಗಳಿಂದ ಈ ಜೋಡಿ ಒಟ್ಟಿಗೆ ಕಾಣಿಸಿಕೊಂಡಿರಲಿಲ್ಲ. ಇದರಿಂದ ಅಭಿಷೇಕ್ ಮತ್ತು ಐಶ್ವರ್ಯ ಮದುವೆಯಲ್ಲಿ ಬಿರುಕು ಮೂಡಿದೆ ಎಂಬ ವದಂತಿಗಳು ಕೂಡ ಶುರುವಾದವು. ಹಾಗೊಂದು ವೇಳೆ ಅಭಿಷೇಕ್ ವಿಚ್ಛೇದನ ಪಡೆದ್ರೆ ಐಶ್ವರ್ಯ ರೈಗೆ ಎಷ್ಟು ಜೀವನಾಂಶ ನೀಡಬೇಕಾಗುವುದು ಅಂತ ನಿಮ್ಗೆ ಗೊತ್ತಾ? ನೋಡಿ, abhishek bachan ಎರಡು ಸಾವಿರದಲ್ಲಿ ರಿಲೀಸ್ ಆದಂತಹ ರೆಫ್ಯೂಜಿ ಸಿನಿಮಾ ಮೂಲಕ ಬಾಲಿವುಡ್ ಎಂಬ ಬಣ್ಣದ ಜಗತ್ತಿಗೆ ಎಂಟ್ರಿ ಕೊಟ್ರು. ಈ ಸಿನಿಮಾದಲ್ಲಿ best male debut Filmfare award ಕೂಡ ಪಡೆದ್ರು. ಅಂದಿನಿಂದ ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವಂತಹ abhishek bachan ಅವರ ಒಟ್ಟು ಆಸ್ತಿ ಎಷ್ಟಿದೆ ಗೊತ್ತಾ? ಡಿವೋರ್ಸ್ ಪಡೆದರೆ ಐಶ್ವರ್ಯಗೆ ಎಷ್ಟು ಪರಿಹಾರ ನೀಡಬೇಕಾಗುವುದು ಎಂಬ ಲೆಕ್ಕಾಚಾರವನ್ನ ಕೂಡ ನಾವು ಹೇಳ್ತೀವಿ ನೋಡಿ. Bollywood big B Amitabh Bachchan ಅವರ ಏಕೈಕ ಪುತ್ರ abhishek bachan ಅವರ ಒಟ್ಟು ಆಸ್ತಿ ಸುಮಾರು ಇನ್ನೂರ ಎಂಬತ್ತು ಕೋಟಿ ರೂಪಾಯಿ. abhishek bachan ತಿಂಗಳಿಗೆ ಸುಮಾರು ಒಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾರೆ. ಅವರ ವಾರ್ಷಿಕ ಆದಾಯ ಸುಮಾರು ಇಪ್ಪತ್ತೈದು ಕೋಟಿ ಆಗಿದೆ ನೋಡಿ. ಸುಮಾರು ಐವತ್ತು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಸಂಪತ್ತನ್ನ ಹೊಂದಿದ್ದಾರೆ. ಇಷ್ಟೆಲ್ಲ ಆಸ್ತಿಯ ಒಡೆಯನಾದ ಅಭಿಷೇಕ್ ತಿಂಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಎಂದು ಅಂದಾಜಿಸಿದರೂ ಕೂಡ aishwarya rai ಅವರಿಗೆ ನಲವತ್ತೈದು ಲಕ್ಷ ರೂಪಾಯಿ ಜೀವನಾಂಶ ನೀಡಬೇಕಾಗಬಹುದು. ಹೌದು, ಅದೊಂದು ವೇಳೆ ಡಿವೋರ್ಸ್ ಪಡೆದು ದೂರವಾದರೆ abhishek bachan ಪ್ರತಿ ತಿಂಗಳು ನಲವತ್ತೈದು ಲಕ್ಷ ರೂಪಾಯಿಯನ್ನ ಜೀವನಾಂಶವನ್ನ aishwarya ರೈಗೆ ನೀಡಬೇಕಾಗುತ್ತದೆ. ಆದರೆ ಮತ್ತೆ ಕೆಲವು ವರದಿಗಳ ಪ್ರಕಾರ ಅವರಿಬ್ಬರೂ ಕೂಡ ವಿಚ್ಛೇದನ ಪಡೆದಿಲ್ಲ ಮತ್ತು ಪಡೆಯುವ ಯೋಚನೆಯಲ್ಲಿಯೂ ಕೂಡ ಇಲ್ಲ ಎನ್ನಲಾಗ್ತಿದೆ. ಬಚ್ಚನ್ ಕುಟುಂಬ ಹಾಗೂ ಸ್ಟಾರ್ ನಟಿ aishwarya rai ನಡುವಿನ ಈ ವಿರಸದ ಬಗ್ಗೆ ಅಧಿಕೃತವಾಗಿ ಯಾರೂ ಕೂಡ ಸ್ಪಷ್ಟನೆಯನ್ನ ನೀಡಿಲ್ಲ. ಇದೆಲ್ಲವೂ ಕೂಡ ಕೇವಲ ವದಂತಿಯಾಗಿ ಹಬ್ಬುತ್ತಿದೆ ನೋಡಿ.